Hi guys, welcome back. ಇಂದಿನ ವ್ಲಾಗ್ನಲ್ಲೇ ನೀವು ಗಣೇಶ ವಿಸರ್ಜನೆದು ಪಾರ್ಟ್ ಒನ್ ನೋಡಿದ್ರಿ. ಈಗ ಪಾರ್ಟ್ ಟು. ಈ ಪಾರ್ಟ್ ಟೂಲಂತೂ ಇನ್ನೂ ತುಂಬ ಚೆನ್ನಾಗಿರುವಂಥ ಕ್ಲಿಪ್ಪಿಂಗ್ಸ್ ಇದೆ. ಹಾಗೆ ಈ ವೀರ್ಗಾಸೆಯವರು ಬೆಂಕಿನೆಲ್ಲ ಹಾಕಿ ಒಂಥರ ತ್ರಿಭುಜ ಥರ ಬರೆದು ಅದ್ರ ಮೇಲೆ ಬೆಂಕಿ ಹಾಕಿ ಅದೆಲ್ಲ ಮಾಡೋ ಥರ, ಹಾಗೆ ಹುಲಿ ವೇಷ ಹಾಕೊಂಡು ಕುಣಿದಿರೋದು, ಹಾಗೆ ನಮ್ಮ ಗಣಪತಿನ ನೀರಿಗೆ ಹೇಗೆ ಕ್ರೇನಲ್ಲಿ ಎತ್ತಿ ಬಿಟ್ಟಿರ್ತಾರೆ ಅದನ್ನು ಕೂಡ ಇವತ್ತಿನ ವ್ಲಾಗ್ನಲ್ಲಿ ನೋಡ್ಬೋದು ನೀವು. ಅದನ್ನೆಲ್ಲ ರಾ ವೀಡಿಯೋಸ್ ಆಗಿ ಹಾಕ್ತೀನಿ, ಯಾಕೆ ಅಂದರೆ ಟಮಟೆ ಬೀಟ್ಸ್ ಜೊತೆ ನೋಡಿದ್ರೇ ಅದು ಚೆನ್ನಾಗಿ ಅನ್ಸೋದು. ಅದು ಗಣಪತಿ ಬಿಡ್ತಿದ್ದೀವಿ ಅಂತಲೇ ಆ ಗಣೇಶ ನಿಮಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನಮ್ಮ ಗಣಪತಿ ವಿಸರ್ಜನೆ ಹೇಗಾಗುತ್ತೆ ಅಂತ ನೋಡೋಣ.
ಈ ಥರ ಎಲ್ಲ ಬೆಂಕಿ ಮೇಲೆಲ್ಲ ಸಾಹಸ ಮಾಡ್ತಾರಲ್ಲ, ನಿಜವಾಗ್ಲೂ ಗ್ರೇಟ್. ಒಂಚೂರು ಅವ್ರಿಗೆ ಎಷ್ಟೇ ನೋವು ಇರಲಿ, ಎಲ್ಲರೂ ಅಷ್ಟೇ ಕಷ್ಟ, ಎಷ್ಟು ಕಷ್ಟಪಡ್ತಾರೆ ಅಂತ ನೋಡ್ಬೋದು. ಒಂದು ಹೊತ್ತು ಊಟಕ್ಕೋಸ್ಕರ, ಅವ್ರ ಮನೇಲಿ ಇರೋರಿಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟು ಅವ್ರ ಜೀವನೂ ಕೂಡ ಅವರು ಪಣಕ್ಕಿಟ್ಟು ಕೆಲಸ ಮಾಡುವಂಥದ್ದು. ಹಾಗೆ ಇದು ಗಣೇಶನ ಕೂರಿಸಿರುವಂಥ ಒಂದು ಟೀಮ್ ಇಷ್ಟ ಆಯಿತು, ಹಾಗಾಗಿ ಆ್ಯಡ್ ಮಾಡಿದೆ ಅಷ್ಟೇ. ಬಸ್ ಸ್ಟ್ಯಾಂಡಲ್ಲಿ ನೋಡ್ಬೋದು ಆ ಗಣೇಶನ ಹೆಂಗೆ ಎತ್ತುತ್ತಾರೆ ಕ್ರೇನಲ್ಲಿ ಅಂತ ನೋಡೋಕ್ಕೆ ಅಷ್ಟು ಜನ ನಿಂತಿದ್ರು ಅಂತ ಅನಿಸ್ತದೆ. ನಿಜವಾಗ್ಲೂ ತುಂಬ ನಮ್ಮೂರಿನಲ್ಲಿ ತುಂಬ ದೊಡ್ಡ ಗಣಪತಿ ಇದೆ. ನಿಜವಾಗ್ಲೂ ಗಣೇಶ ಅದೃಷ್ಟ ಮಾಡವನೋ ಇಲ್ಲ ನಾವುಗಳು ಈ ಥರ ಗಣೇಶನ ನೋಡೋಕೆ ಅದೃಷ್ಟ ಮಾಡಿದ್ದೀವೋ, ನಿಜ ಚೆನ್ನಾಗಿತ್ತು. ನಮ್ಮೂರಿನಲ್ಲೇ ಇದು ತುಂಬ ದೊಡ್ಡ ಗಣಪತಿ ಅಂತಲೇ ಹೇಳ್ಬೋದು. ಆದರೆ ಆದರೆ ಗಣಪತಿನ ಎತ್ತಿ ವಿಸರ್ಜನೆ ಮಾಡೋದಿದೆಯಲ್ಲ, ನಿಜವಾಗ್ಲೂ ಅದು ತುಂಬ ಗ್ರೇಟ್ ಅನ್ನಿಸ್ತದೆ. ಹಾಗೆ ಹುಡುಗರುಗಳಿಗೂ ಅಷ್ಟೇ ಇದೆ ಅವ್ರಿಗೆ ದೊಡ್ಡ ಹಬ್ಬ. ಯಾಕೆಂದರೆ ಈ ಥರ ಗಣಪತಿ ಬಿಡುವಾಗಲೇ ಅವ್ರಿಗೆಲ್ಲ ಡ್ಯಾನ್ಸು ಕುಣಿತ ಎಲ್ಲ ಅವ್ರಿಗೂ ಅಷ್ಟೇ ಅಲ್ವಾ ಖುಷಿ. ನಗ್ನಗ್ತಾ ಈ ಥರ ಕುಣ್ಕೊಂಡು ಗಣೇಶನ ವಿಸರ್ಜನೆ ಮಾಡೋದು ಅಂತಂದರೆ ಎಲ್ರಿಗೂ ಅಷ್ಟೇ ಇಷ್ಟ ಆಗುತ್ತೆ. ಮೋಸ್ಟ್ಲಿ ಇದು ಒಂದೇ ಹಬ್ಬ ಅನಿಸುತ್ತೆ, ಕುಣಿತ ಖುಷಿ ಖುಷಿಯಾಗಿ ಗಣೇಶನ ಬರುವಾಗಲೂ ಅಷ್ಟೇ ಖುಷಿಯಾಗಿ ಕೂರಿಸ್ತಾರೆ, ಹಾಗೆ ಗಣೇಶನ ಕಳಿಸುವಾಗ್ಲೂ ಅಷ್ಟೇ ಖುಷಿಯಾಗಿ ಕಳಿಸ್ಕೊಡೋದು ಅಂತ. ಯಾಕೆಂದರೆ ಹುಡುಗರುಗಳು ಡ್ಯಾನ್ಸು ಕುಣಿತ ಅವುಗಳದ್ದೇ ಒಂದು ಏನೋ ಆದ್ರೂ ನಿಜವಾಗ್ಲೂ ಇಷ್ಟು ದೊಡ್ಡ ಗಣೇಶನ ತಂದು ಕೂರಿಸೋದು ಅಂದರೆ ಏನು ಸಾಮಾನ್ಯ ಅಲ್ಲ. ನಿಜವಾಗ್ಲೂ ಅರುವತ್ತು ಎಪ್ಪತ್ತು ಜನ ಆದರೂ ಎತ್ತಕ್ಕಾಯ್ತಿರ್ಲಿಲ್ಲ ಈ ಗಣೇಶನ್ನ, ಅಷ್ಟು ತೂಕ ಇರುತ್ತೆ. ಹಾಗೆ ಪಿ ಒ ಪಿ ಗಣೇಶ ಆಗಿದ್ದರಿಂದ ಆದರೆ ಅದ್ರ ಪಕ್ಕದಲ್ಲಿ ನಿಂತ್ಕೊಂಡ್ರು ಒಂಥರ ನಮಗೆ ಭಯ ಅಂತ ಅನ್ಸೋದು. ಹಾಗೆ ಗಣೇಶ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ನಮ್ಮೂರಿಗೆ ಒಳ್ಳೇದು ಮಾಡಲಿ, ನಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವರ್ಷ ಇನ್ನೂ ತುಂಬ ಭರ್ಜರಿಯಾಗಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾ ಗಣೇಶನ ಖುಷಿ ಖುಷಿಯಾಗಿ ಕಳಿಸ್ಕೊಡ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಗೆ ಗಣೇಶ ನನ್ನ ವ್ಲಾ ಚಾನಲ್ನ ಕೂಡ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಲಿ ಅಂತ ಕೇಳ್ಕೊತೀನಿ. Thank you.